ಎಲ್ಲರಿಗೂ ನಮಸ್ತೆ. ಇಂದಿನ ವಿಡಿಯೋದಲ್ಲಿ ಭಾರತ ಮತ್ತು ಕರ್ನಾಟಕದ ರಾಜಮನೆತನಗಳ ವಿಶೇಷತೆ ಹಾಗೂ ರಾಜಮನೆತನದ ಸ್ಥಾಪಕರು ಮತ್ತು ರಾಜಧಾನಿಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಹಾಗೆಯೇ ಈ ವಿಡಿಯೋದಲ್ಲಿ ಹತ್ತು ಪ್ರಶ್ನೆಗಳು ಮತ್ತು ಅದಕ್ಕೆ ಸೂಕ್ತ ಉತ್ತರಗಳು ಮತ್ತು ಹನ್ನೊಂದನೇ ಪ್ರಶ್ನೆ ತಮಗಾಗಿ ಇರುತ್ತದೆ. ಅದು ಉತ್ತರವನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಬೇಕು. ಇದುವರೆಗೂ ನಮ್ಮ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ video S D A, F D A, K S, P D O, T E T, C E T ವಿದ್ಯಾರ್ಥಿಗಳಿಗೆ ಅನುಕೂಲಕರವಾದಂತಹ ವಿಡಿಯೋ ಆಗಿದೆ. ಬನ್ನಿ ಫ್ರೆಂಡ್ಸ್, ಮೊದಲ ಪ್ರಶ್ನೆ ಯಾವ ರೀತಿ ಇದೆ ಅಂತ ನೋಡೋಣ. ಮೊದಲನೇ ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರು? ಆಯ್ಕೆ ಒಂದು ಬಿಂದುಸಾರ, ಎರಡು ಅಶೋಕ, ಮೂರು ಚಂದ್ರಗುಪ್ತ, ನಾಲ್ಕನೇದು ಕನಿಷ್ಕ. ಸರಿಯಾದ ಉತ್ತರ ಯಾವುದು ಅಂತ ನೋಡೋಣವಾ? ಆಪ್ಷನ್ ಮೂರು ಚಂದ್ರಗುಪ್ತ ಮೌರ್ಯ. ಉತ್ತರ ಭಾರತದಲ್ಲಿನ ನಂದವಂಶದ ಧನನಂದನನ್ನು ಸೋಲಿಸಿ ಚಂದ್ರಗುಪ್ತನು ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸುತ್ತಾನೆ. ನಮ್ಮ ಮುಂದಿನ ಪ್ರಶ್ನೆ ಎರಡನೆಯದು, ಶಾತವಾಹನ ಮನೆತನದ ಸ್ಥಾಪಕ ಯಾರು? ಶಾತವಾಹನದ ಮನೆತನದ ಸ್ಥಾಪಕ ಯಾರು? ಆಯ್ಕೆ ಒಂದು ಸಿಮುಖ, ಆಯ್ಕೆ ಎರಡು ಅಶೋಕ, ಆಯ್ಕೆ ಮೂರು ಎರಡನೇ ತೈಲಪ, ಆಯ್ಕೆ ನಾಲ್ಕು ಅಕ್ಕ ಬುಕ್ಕರು. ಸರಿಯಾದ ಉತ್ತರ ಯಾವುದು ಅಂತ ನೋಡೋಣವಾ? ಆಯ್ಕೆ ಒಂದು ಸಿಮುಖ. ಶಾತವಾಹನ ಎಂದರೆ ಚುರುಕಾದ ಕುದುರೆ ಎಂದ ಅರ್ಥ. ಹಾಗೆಯೇ ಕರ್ನಾಟಕವನ್ನಾಳಿದ ಪ್ರಥಮ ದಕ್ಷಿಣ ಭಾರತದ ಮನೆತನವಾಗಿದೆ.
ಹಾಗೂ ಇವರ ರಾಜ್ಯ ಲಾಂಛನ ವರುಣ, ರಾಜಧಾನಿ ಪೈಠಾಣ ಅಥವಾ ಪ್ರತಿಷ್ಠಾನ, ಪ್ರಸಿದ್ಧ ದೊರೆ ಗೌತಮಿಪುತ್ರ ಶಾತಕರ್ಣಿ.
ಶಾತವಾಹನರ ಕೊನೆಯ ದೊರೆ ಯಜ್ಞಶ್ರೀ ಶಾತಕರ್ಣಿಯಾಗಿದ್ದಾರೆ. ಪ್ರಶ್ನೆ ಸಂಖ್ಯೆ ಮೂರು, ಮೌರ್ಯ ಸಾಮ್ರಾಜ್ಯದ ರಾಜಧಾನಿ ಯಾವುದು? ಮೌರ್ಯ ಸಾಮ್ರಾಜ್ಯದ ರಾಜಧಾನಿ ಯಾವುದು? ಆಪ್ಷನ್ ಈ ರೀತಿಯಾಗಿದೆ. ಆಪ್ಷನ್ ಒಂದು ಬನವಾಸಿ, ಎರಡು ತಲಕಾಡು, ಮೂರು ಬಾದಾಮಿ, ನಾಲ್ಕು ಪಾಟಲಿಪುತ್ರ. ಸರಿಯಾದ ಉತ್ತರ ಯಾವುದು ಅಂತ ನೋಡೋಣವಾ? ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಪಾಟಲಿಪುತ್ರ.
ಈ ಮನೆತನದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ. ತನ್ನ ತಾಯಿಯ ಮೌರಾದೇವಿಯ ಮೇಲೆ ಪ್ರೀತಿಗಾಗಿ ತನ್ನ ಮನೆತನಕ್ಕೆ ಮೌರ್ಯ ಎಂದು ಹೆಸರಿಟ್ಟನು. ನಮ್ಮ ಮುಂದಿನ ಪ್ರಶ್ನೆ ನಾಲ್ಕನೇ ಪ್ರಶ್ನೆ ಈ ರೀತಿಯಾಗಿದೆ. ಕದಂಬ ಮನೆತನದ ಸ್ಥಾಪಕ ಯಾರು? ಕದಂಬ ಮನೆತನದ ಸ್ಥಾಪಕ ಯಾರು? ತಮ್ಮ ಆಯ್ಕೆಗಳು ಈ ರೀತಿಯಾಗಿವೆ. ಆಯ್ಕೆ ಒಂದು ತಡಿಗ ಮತ್ತು ಮಾಧವ, ಆಯ್ಕೆ ಎರಡು ಜಯಸಿಂಹ, ಆಯ್ಕೆ ಮೂರು ಮಯೂರವರ್ಮ, ಆಯ್ಕೆ ನಾಲ್ಕು ಸಳ. ಸರಿಯಾದ ಉತ್ತರ ಯಾವುದು ಅಂತ ಬೇಗ ಬೇಗ ಕಮೆಂಟ್ ಮಾಡಿ ತಿಳಿಸಿ. ಸರಿಯಾದ ಉತ್ತರ ಆಯ್ಕೆ ಮೂರು ಮಯೂರವರ್ಮ. ಕದಂಬ ಮನೆತನದ ಲಾಂಛನ ಸಿಂಹ ಮತ್ತು ವಾನರ ಧ್ವಜೆ. ರಾಜಧಾನಿ ಬನವಾಸಿ. ಇದು ವರದಾ ನದಿಯ ಎಡದಂಡೆಯ ಮೇಲೆ ಇದೆ. ಪ್ರಸಿದ್ಧ ದೊರೆ ಕಾಕುತ್ಸವರ್ಮ. ಕೊನೆಯ ದೊರೆ ಎರಡನೇ ಕೃಷ್ಣವರ್ಮ. ಕದಂಬರ ಪ್ರಸಿದ್ಧ ದೊರೆ ಕಾಕುತ್ಸವರ್ಮನು ಹಲ್ಮಿಡಿ ಶಾಸನವನ್ನು ಹೊರಡಿಸುತ್ತಾನೆ. ಇದು ಪೂರ್ವದ ಹಳೆಗನ್ನಡ ಭಾಷೆಯಲ್ಲಿದೆ. ನಮ್ಮ ಮುಂದಿನ ಪ್ರಶ್ನೆ ಐದನೇ ಪ್ರಶ್ನೆ, ಕದಂಬರ ಮನೆತನದ ರಾಜಧಾನಿ ಯಾವುದು? ಕದಂಬರ ಮನೆತನದ ರಾಜಧಾನಿ ಯಾವುದು? ಆಪ್ಷನ್ ಒಂದು ಬನವಾಸಿ, ಆಪ್ಷನ್ ಎರಡು ತಲಕಾಡು, ಆಪ್ಷನ್ ಮೂರು ಹಂಪಿ, ಆಪ್ಷನ್ ನಾಲ್ಕು ಮೈಸೂರು. ಸರಿಯಾದ ಉತ್ತರವನ್ನು ಬೇಗ ಬೇಗ ಕಮೆಂಟ್ಸ್ ಮಾಡಿ ತಿಳಿಸಿ. ಸರಿಯಾದ ಉತ್ತರ ಯಾವುದು ಅಂತ ನೋಡೋಣವಾ? ಆಪ್ಷನ್ ಒಂದು ಬನವಾಸಿ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಆರು, ರಾಷ್ಟ್ರಕೂಟರ ಮನೆತನದ ಸ್ಥಾಪಕ ಯಾರು? ರಾಷ್ಟ್ರಕೂಟರ ಮನೆತನದ ಸ್ಥಾಪಕ ಯಾರು? ಆಪ್ಷನ್ ಈ ರೀತಿಯಾಗಿವೆ. ಆಪ್ಷನ್ ಒಂದು ಕೃಷ್ಣರಾಯ, ಆಪ್ಷನ್ ಎರಡು ಎರಡನೇ ತೈಲಪ, ಆಪ್ಷನ್ ಮೂರು ದಂತಿದುರ್ಗ, ಆಪ್ಷನ್ ನಾಲ್ಕು ಹಸನ್ ಗಂಗು. ಬೇಗ ಬೇಗ ಉತ್ತರಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಸರಿಯಾದ ಉತ್ತರ ನೋಡೋಣವಾ? ಸರಿಯಾದ ಉತ್ತರ ಆಪ್ಷನ್ ಮೂರು ದಂತಿದುರ್ಗ. ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಯಾವುದು? ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಯಾವುದು? ಆಪ್ಷನ್ ಹೀಗಿವೆ. ಆಪ್ಷನ್ ಒಂದು ಹಂಪಿ, ಆಪ್ಷನ್ ಎರಡು ದ್ವಾರಸಮುದ್ರ, ಆಪ್ಷನ್ ಮೂರು ಮೈಸೂರು, ಆಪ್ಷನ್ ನಾಲ್ಕು ಬಾದಾಮಿ. ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ಬೇಗ ಬೇಗ ತಿಳಿಸಿ.
ಸರಿಯಾದ ಉತ್ತರ ಆಪ್ಷನ್ ಒಂದು ಹಂಪಿ. ಮುಂದಿನ ಪ್ರಶ್ನೆ ಎಂಟನೆಯದು, ಹೊಯ್ಸಳರ ವಂಶದ ಸ್ಥಾಪಕ ಯಾರು? ಹೊಯ್ಸಳರ ವಂಶದ ಸ್ಥಾಪಕ ಯಾರು? ಆಯ್ಕೆಗಳು: ಆಯ್ಕೆ ಒಂದು ಜಯಸಿಂಹ, ಆಯ್ಕೆ ಎರಡು ಅಕ್ಕಬುಕ್ಕರು, ಆಯ್ಕೆ ಮೂರು ದಡಿಗ, ಆಯ್ಕೆ ನಾಲ್ಕು ಸಳ. ಸರಿಯಾದ ಉತ್ತರವನ್ನು ಬೇಗ ಬೇಗ ಕಮೆಂಟ್ ಮಾಡಿ ತಿಳಿಸಿ. ಸರಿಯಾದ ಉತ್ತರ ನೋಡೋಣವಾ? ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಸಳ.
ಹೊಯ್ಸಳರ ಲಾಂಛನ ಸಳನು ಹುಲಿಯನ್ನು ಕೊಲ್ಲುತ್ತಿರುವ ದೃಶ್ಯ. ಈ ವಿಗ್ರಹವು ದ್ವಾರಸಮುದ್ರದಲ್ಲಿ ಕಂಡುಬರುತ್ತದೆ.
ಮುಂದಿನ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ, ಬಾದಾಮಿ ಚಾಲುಕ್ಯರ ರಾಜಧಾನಿ ಯಾವುದು? ಬಾದಾಮಿ ಚಾಲುಕ್ಯರ ರಾಜಧಾನಿ ಯಾವುದು? ಆಪ್ಷನ್ ಈ ರೀತಿಯಾಗಿವೆ. ಆಪ್ಷನ್ ಒಂದು ತಲಕಾಡು, ಆಪ್ಷನ್ ಎರಡು ಹಂಪಿ, ಆಪ್ಷನ್ ಮೂರು ಬಾದಾಮಿ, ಆಪ್ಷನ್ ನಾಲ್ಕು ಬನವಾಸಿ. ಈ ನಾಲ್ಕರಲ್ಲಿ ಯಾವುದಾದರೂ ಸರಿಯಾದ ಉತ್ತರವನ್ನು ತಿಳಿಸಿ.
ಸರಿಯಾದ ಉತ್ತರ ಆಪ್ಷನ್ ಮೂರು ಬಾದಾಮಿ ಆಗಿರುತ್ತದೆ.
ಮುಂದಿನ ಪ್ರಶ್ನೆ ಹತ್ತನೇ ಪ್ರಶ್ನೆ, ಮೈಸೂರಿನ ಒಡೆಯರ ರಾಜಧಾನಿ ಯಾವುದು? ಮೈಸೂರಿನ ಒಡೆಯರ ರಾಜಧಾನಿ ಯಾವುದು? ಆಪ್ಷನ್ ಒಂದು ಕಲ್ಯಾಣ, ಆಪ್ಷನ್ ಎರಡು ತಲಕಾಡು, ಆಪ್ಷನ್ ಮೂರು ಮೈಸೂರು, ಆಪ್ಷನ್ ನಾಲ್ಕು ಬನವಾಸಿ. ಸರಿಯಾದ ಉತ್ತರ ಆಪ್ಷನ್ ಮೂರು ಮೈಸೂರು. ಹನ್ನೊಂದನೇ ಪ್ರಶ್ನೆ ಮುಂದಿನದು, ಇದು ತಮಗಾಗಿರುವಂತಹ ಪ್ರಶ್ನೆ. ವಿಜಯನಗರ ಸಾಮ್ರಾಜ್ಯವನ್ನು ಯಾರು ಸ್ಥಾಪಿಸಿದರು? ವಿಜಯನಗರ ಸಾಮ್ರಾಜ್ಯವನ್ನು ಯಾರು ಸ್ಥಾಪಿಸಿದರು?
ಆಯ್ಕೆಗಳು ಈ ರೀತಿಯಾಗಿವೆ. ಆಯ್ಕೆ ಒಂದು ಜಯಸಿಂಹ, ಆಯ್ಕೆ ಎರಡು ದಡಿಗ, ಆಯ್ಕೆ ಮೂರು ಅಕ್ಕಬುಕ್ಕರು, ಆಯ್ಕೆ ನಾಲ್ಕು ಸಳ.
ಸರಿಯಾದ ಉತ್ತರವನ್ನು ಬೇಗ ಬೇಗ ಕಮೆಂಟ್ ಮಾಡಿ.
Thank you for watching my channel. ಹಾಗೆಯೇ ನಮ್ಮ ಚಾನಲನ್ನು ಯೂಟ್ಯೂಬ್ನಲ್ಲಿ B G education G K channel ಎಂದು ಸರ್ಚ್ ಮಾಡಿ.
ಹಾಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.